ಕೊಡಗಿಗೆ ಈ ಬಾರಿ ಮತ್ತೆ ಮಳೆ ಕಂಟಕ ಎದುರಾಗ್ತಾ ಇದೆ. ಹವಾಮಾನ ಇಲಾಖೆ ಹೇಳ್ತಾ ಇರೋದೇನ್ ಗೊತ್ತಾ? ವಾಡಿಕೆಗಿಂತ ಹೆಚ್ಚು ಮಳೆಯ ಮುನ್ಸೂಚನೆಯನ್ನ ಕೊಟ್ಟಿದೆ ಹವಾಮಾನ ಇಲಾಖೆ. ಶೇಕಡ ನೂರ ಐದರಷ್ಟು ಹೆಚ್ಚು ಮಳೆಯಾಗುವಂತಹ ಸಾಧ್ಯತೆ ಇದೆ ಕೊಡಗಿನಲ್ಲಿ. ಮೇ ಜೂನ್ ಆರಂಭದಲ್ಲೇ ಮುಂಗಾರು ಆರಂಭ ಆಗ್ತಾ ಇದೆ. ಭೂಕುಸಿತ ಹಾಗೆ ಪ್ರವಾಹ ತಡೆಯೋದಕ್ಕೆ ಜಿಲ್ಲಾಡಳಿತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಜನರ ಸ್ಥಳಾಂತರ, ಕಾಳಜಿ ಕೇಂದ್ರಗಳ ಸ್ಥಾಪನೆ ಮಾಡಲಾಗ್ತಾ ಇದೆ. ಭೂಕುಸಿತ ಸ್ಥಳಗಳಲ್ಲಿ ನಿಗಾ ವಹಿಸಲಿದೆ ಜಿಲ್ಲಾಡಳಿತ. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.
ಈ ವರ್ಷ I M D forecast ಪ್ರಕಾರ ಆ್ಯಾವ್ರೇಜ್ಗಿಂತ ಸ್ವಲ್ಪ ಜಾಸ್ತಿ ಅವರು ಹೇಳಿದ್ದಾರೆ. ಅಂದರೆ ಹಂಡ್ರೆಡ್ ಆ್ಯಂಡ್ ಫೈವ್ ಇದು ಪರ್ಸೆಂಟ್ ಆಫ್ ಇದು ನಾರ್ಮಲ್. ಸೊ ನಾರ್ಮಲ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಫೈವ್ ಪರ್ಸೆಂಟ್ ಹೆಚ್ಚು ಕಡಿಮೆ ಅವರು ಹೇಳಿದ್ದಾರೆ. ಅಂದರೆ ಆ್ಯಾವ್ರೇಜ್ಗಿಂತ ಜಾಸ್ತಿನೇ ನಾವು ಸ್ವಲ್ಪ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಪ್ರಿಪೇರ್ಡ್ನೆಸ್ಗೆ ಸಿದ್ಧತೆ ನಾವು ಎಲ್ಲ ಮೀಟಿಂಗ್ ಮಾಡಿ, D D M A meeting ಮಾಡಿ, ಮುಖ್ಯವಾದಂಥ ಎಲ್ಲ ಹುಬ್ಳಿ ಲೆವೆಲಲ್ಲಿ ನಾವು ನೋಡಲ್ ಅಧಿಕಾರಿಗೆ ನೇಮಕ ಮಾಡಿ, ಅದರಲ್ಲಿ ವಿಶೇಷವಾಗಿ ಎಲ್ಲಿ ನಾವು ನಮ್ಮ ರೆಸ್ಕ್ಯೂ ಸೆಂಟರ್ಸ್ ಮಾಡಿಸ್ತೀವಿ, ವಿಶೇಷವಾಗಿ ಒಂದು ಶಾಲೆ ಅಥವಾ ಚೌಲ್ಟ್ರಿ ಅಥವಾ ಖಾಸಗಿ ಯಾವುದು ಕಟ್ಟಡವನ್ನು ಒಂದು ಸೇಫ್ಟಿ ಪ್ಲೇಸ್ಗೆ ಎಲ್ಲಿ ಎಲ್ಲಿ ಇದು ನಾವು ಎಮರ್ಜೆನ್ಸಿಯಲ್ಲಿ ಜನರಿಗೆ ಸ್ಥಾನಾಂತರಣ ಮಾಡಬೇಕಂದ್ರೆ ಅದು ಗುರುತಿಸಿ ಅದರಲ್ಲಿ ಎಲ್ಲ ಫೆಸಿಲಿಟಿ ಸರಿ ಇರಬೇಕು, ಅದು ಕೂಡ ಎಲ್ಲ ನಿರ್ದೇಶನ ಆಗಿದೆ. No loss of human life ಮತ್ತು ಮಿನಿಮಮ್ ಲಾಸ್ ಟು ಪ್ರಾಪರ್ಟಿ ಅಂತ ಅದು ಗುರಿ ಇಟ್ಕೊಂಡಿದ್ದೀವಿ ನಾವು. ಅದರಲ್ಲಿ ಈಗ ಎಲ್ಲ ತಹಶೀಲ್ದಾರ್ಸ್ ಕಡೆ ಕೂಡ ಸಾಕಷ್ಟು ಇದು ಫಂಡ್ಗಳು ಕೂಡ ನಾವು ಕೊಟ್ಟಾಗಿದೆ. ಅದರಲ್ಲಿ ಕೂಡ ರೆಸ್ಕ್ಯೂ ಕಿಟ್ಸ್ ನಾವು ಒಂದು ಮಾಡಿ ಇಟ್ಕೊಂಡಿದ್ದೀವಿ. ರೆಸ್ಕ್ಯೂ ಕಿಟ್ಸ್ ಅಂತ ಒಂದು ಸರ್ವೈವಲ್ ಕಿಟ್ಸ್ ಹೇಳ್ಬೋದು. ಒಂದು ಮೆಡಿಸನ್ ಇರ್ತದೆ ಅಲ್ಲಿ, ಕುಕ್ಕಿಂಗ್ ಆಯಿಲು, ಸ್ವಲ್ಪ ಉಪ್ಪು ಮತ್ತು ಬೇರೆ ಬೇಸಿಕ್ ನೆಸೆಸಿಟೀಸ್, ಬಿಸ್ಕೆಟ್ಸು ಮತ್ತು ಬೇಸಿಕ್ ನೆಸೆಸಿಟೀಸ್ ಏನಿರ್ತದೆ ಅಂತ ಅದು ಕೂಡ ಒಂದು ಕಿಟ್ ರೆಡಿ ಮಾಡೋಕ್ಕೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಅಂದರೆ ಫಿಫ್ಟೀನ್ ಟ್ವೆಂಟಿಯೊಳಗೆ ಎಲ್ಲ ರೆಡಿ ಇಟ್ಕೊತಾರೆ. ಅದರ ಜೊತೆಗೆ ಈಗ ಚೆಸ್ಕಾಮ್ ಇಲಾಖೆಗೆ ಕೂಡ ಎಲ್ಲ ಅವರು ಪ್ರಿಪೇರ್ಡ್ ಆಗಲಿ, ಟ್ರಾನ್ಸ್ಫಾರ್ಮರ್ಸ್ ಆಗಲಿ ಅಥವಾ ಕಂಬಗಳು ಆಗಲಿ ಸಾಕಷ್ಟುವನ್ನು ಅವರು ಇದು ಸ್ಪೇರಲ್ಲಿ ಇಟ್ಕೋಬೇಕು. ಯಾವಾಗಲೂ ಈ ಥರದ ಪರಿಸ್ಥಿತಿ ಬಂದರೆ ಅವರು ಇಮಿಡಿಯೇಟ್ಲಿ ರಿಪ್ಲೇಸ್ ಮಾಡಬೇಕು ಮತ್ತು ಇದು ಪವರ್ ಲೈನ್ ರಿಸ್ಟೋರ್ ಮಾಡಬೇಕಂತ ಅದು ನಿರ್ದೇಶನ ಕೊಟ್ಟಾಗಿದೆ. ಮತ್ತು ಪೊಲೀಸ್ ಜೊತೆಗೆ ಕೂಡ ನಾವು ಎಲ್ಲ ಇದು ಕೋರ್ಡಿನೇಷನ್ ಮಾಡಿ ವೈರ್ಲೆಸ್ ಸಿಸ್ಟಮ್ ಎಲ್ಲ ಚಾಲ್ತಿನಲ್ಲಿ ಇರಬೇಕು. ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಕೂಡ ಎಲ್ಲ ಅವರು ಅಲರ್ಟಲ್ಲಿ ಇದ್ದಾರೆ. ಸೊ ಈ ಥರದ್ದು ಎಲ್ಲ ನಮ್ಮ ಜಿಲ್ಲಾಡಳಿತದಿಂದ ನಾವು ಎಲ್ಲ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಫೈರ್ ಮತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.